ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಶಿಧರ್ ನಮ್ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಶಿಧರ್, ಏನಾಗ್ತಾ ಇದೆ ಈ ಪ್ರಕರಣದಲ್ಲಿ? ಮೊದಲಿಗೆ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಟ್ಟಾಗ ಎಲ್ಲಾ ವಸ್ತುಗಳು, ಫೋಟೋ, ಡಾಕ್ಯುಮೆಂಟ್ಸ್ ಎಲ್ಲಾ ಕೋಲ್ಕತ್ತಾ ಮನೆಯಲ್ಲಿ ಸುಟ್ಟು ಹೋಯ್ತು ಅಂತ ಹೇಳಿದ Sujatha Bhat ಮಗಳ ಫೋಟೋನೂ ಇಲ್ಲ ಅಂತ ಹೇಳಿದ್ರು. ಈಗ ಫೋಟೋ ಎಲ್ಲಿಂದ ಬಂತು? ಇದರ ಜೊತೆಗೆ ಅವರು ತಂದು ಕೊಟ್ರೆ ನಾನು ಮಗಳ ಫೋಟೋ ತೋರಿಸ್ತೀನಿ ಅಂತ ಪೊಲೀಸರಿಗೆ ಫೋಟೋ ಕೊಟ್ರಲ್ವಾ ಹುಡುಕೋದಕ್ಕೆ, ಪೊಲೀಸರಿಗೆ ಫೋಟೋ ಕೊಟ್ರಲ್ವಾ ತನಿಖೆ ನಡೆಸೋದಕ್ಕೆ? What is happening? ಏನಾಗ್ತಾ ಇದೆ ಈ ಪ್ರಕರಣದಲ್ಲಿ?
ಏನು ಅನಾಮಿಕ ದೂರುದಾರನ ಉತ್ಖನನದ ನಿಗೂಢತೆಯ ತರವೇ ಅದಕ್ಕೆ ಪ್ಯಾರಲಲ್ ಆಗಿ ಇದೂ ಕೂಡ ಸಾಗ್ತಾ ಇದೆ ಅಂತ. Ananya Bhat ಅನ್ನುವ ಒಂದು ವಿಚಾರವೇ ನಿಗೂಢ, ಆಕೆ ಇದ್ದಾರಾ ಇಲ್ವಾ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಆಗಿಲ್ಲ ಅನ್ನೋದು ಯಾವಾಗ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಕಾರಣ ಆಗುತ್ತೆ. ಯಾವಾಗ Suvarna News ಎರಡು ಮಹತ್ವದ ವಿಚಾರಗಳನ್ನು ಹೊರತರುತ್ತೆ. ಒಂದು, ಅವರ ಭಾವನನ್ನ ಮಾತನಾಡಿಸಿದಾಗ ಅವರು Sujatha Bhat ಬಗ್ಗೆ ಆರೋಪಗಳ ಸರಣಿ ಒಂದು ಮಾಡುವುದು ಬೇರೆ, ಆದ್ರೆ Ananya Bhat ಅನ್ನೋವರನ್ನ ನಾವೇ ನೋಡಿಲ್ಲ ಅಂತ ಯಾವಾಗ ಸ್ವತಃ ಭಾವನವರೇ ಹೇಳ್ತಾರೋ ಅದು ಒಂದು ಭಾಗ. ಇನ್ನೊಂದು, ರಿಪ್ಪನ್ಪೇಟೆ ಭಾಗದಲ್ಲಿ Sujatha Bhat ಯಾವ ಕಾಲಘಟ್ಟದಲ್ಲಿ ಅನನ್ಯ ಭಟ್ಟಿನ ಒಟ್ಟು ವಿಚಾರಗಳು ಬರುತ್ತೋ ಅದೇ ಕಾಲಘಟ್ಟದಲ್ಲಿ ಅವರು ಶಿವಮೊಗ್ಗದ ರಿಪ್ಪನ್ಪೇಟೆಯಲ್ಲಿದ್ದರು, ಕೋಲ್ಕತ್ತಾದಲ್ಲಿ ಇಲ್ಲ, ಹೀಗೆಲ್ಲ ಚರ್ಚೆಗಳು ಕೂಡ ಹುಟ್ಟಿಕೊಳ್ಳುತ್ತೆ. ಸೊ ಒಟ್ಟು ವಿಚಾರದ ಗಂಭೀರತೆ ಒಂದು ಪ್ರಶ್ನೆ ಅಂತ ಆದಾಗ ಅವರ ವಕೀಲರಾದ ಮಂಜುನಾಥ್ ಅವರು ಕೇಳಿಕೊಂಡ ಪ್ರಕಾರ ಅವರು ನೀವು ಅಥವಾ ನನ್ನ ಹಿತೈಷಿಗಳು ಹೇಳಿದ್ದಕ್ಕೆ ನಾನು ಫೋಟೋವನ್ನ ತೋರಿಸ್ತೇನೆ ಅಂತ ಒಂದು ಫೋಟೋವನ್ನ ತೋರಿಸಿದ್ದಾರೆ. ಆ ಫೋಟೋದ ಸತ್ಯಾಸತ್ಯತೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಚರ್ಚೆಗೆ ಈಡಾಗ್ತಾ ಇರುವುದನ್ನ ಕೂಡ ನಾವು ನೋಡಬಹುದು. ಇಲ್ಲ ಅಂತ ಹೇಳಿದ Ananya Bhat ಎಲ್ಲಿಂದ ಬರ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಸಾರ್ವಜನಿಕರ ಪ್ರಶ್ನೆಗೆ ಉತ್ತರಿಸುವುದಕ್ಕೆ ಅಷ್ಟು ಉತ್ಸುಕರಾಗಿರುವಂತಹ Sujatha Bhat ಅವರು ತಾನೇ ಸ್ವತಃ ಕಂಪ್ಲೇಂಟ್ ಕೊಡುವಂತಹ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ SP ಅವರಿಗೆ ಆ ಫೋಟೋವನ್ನ ಕೊಟ್ಟಿಲ್ಲ. ಅದನ್ನು ಸ್ವತಃ SP ಅವರು ಕೂಡ ಕನ್ಫರ್ಮ್ ಮಾಡಿದ್ದಾರೆ. ತನ್ನ ಮಗಳನ್ನ ಹುಡುಕಿ ಕೊಡಿ, ಅವಳ ಅಸ್ಥಿ ನನಗೆ ಬೇಕು ಅಂತ ಹೇಳುವಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡುವಾಗಲೂ ಕೊಡದೇ ಇರುವಂತಹ ಫೋಟೋ ಇಷ್ಟೆಲ್ಲ ಚರ್ಚೆ ಆದ ಮೇಲೆ ಏಕಾಏಕಿ ಬರುತ್ತೆ ಅಂತ ಹೇಳಿ ಆದ್ರೆ ಅಂತದ್ದೇನಿದೆ? ಆ ಫೋಟೋವನ್ನ ತಯಾರಿ ಮಾಡುವಂತಹದ್ದೇನಾದ್ರೂ ಇತ್ತ? ಆ ಫೋಟೋ ಬಹಳಷ್ಟು ತಾಜಾವಾಗಿದೆ, ಎಲ್ಲೋ ಒಂದು ಸುಟ್ಟು ಹೋದದ್ದೋ ಇನ್ನೊಂದೋ ಮತ್ತೊಂದೋ ಉಳಿದು ಬಂದ ಒಂದು ಇದರ ತರ ಏನು ಕಾಣ್ತಾ ಇಲ್ಲ. ಮತ್ತು ಅದು ಯಾರು ಅನ್ನುವಂಥದ್ರ ಬಗ್ಗೆಯೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ಚರ್ಚೆಗಳು ಆಗ್ತಾ ಇದೆ. ಇಲ್ಲಿ ಫೋಟೋದಷ್ಟೇ ಮಹತ್ವದ ಇನ್ನೊಂದು ವಿಚಾರ ಏನಂತಂದ್ರೆ, ಮತ್ತೊಂದು ವಿಚಾರದಲ್ಲಿ ಬರುವಂತಹದ್ದು ಅವರ ವಿದ್ಯಾಭ್ಯಾಸ. ಅವರು ಮಣಿಪಾಲದ KMCಯಲ್ಲಿ ಕಲಿತಾ ಇದ್ರು ಅಂತ. ಒಬ್ರು ಫಸ್ಟ್ ಇಯರ್ MBBS ಮಾಡ್ತಾರೆ ಅಂದ್ರೆ 18-19 ವಯಸ್ಸಿರುತ್ತೆ. ಇವರು ಹೇಳೋ ಪ್ರಕಾರ 22-23 ವಯಸ್ಸು ಅಂತೇಳಿ ಹೇಳ್ತಾರೆ. ಸರಿ, ಅದನ್ನು ನಂಬುದಾದ್ರೂ ಕೂಡ ಆ ದಾಖಲೆಗಳು KMCಯಲ್ಲಿ ಇರಬೇಕಲ್ಲ. ತನ್ನ ಮಗಳಲ್ಲಿ ಕಲಿತ ದಾಖಲೆಗಳನ್ನಾದ್ರೂ ಅವರು ವಕೀಲರ ಮುಂದೆ ಪ್ರಸ್ತುತಪಡಿಸಿದ್ರೆ ಎಲ್ಲ ಒಂದು ಕಡೆ ಇದನ್ನು ನಾವು ನಂಬಬಹುದಿತ್ತು ಅಂತ. ಈಗಲೂ ಕೂಡ ಅವರನ್ನು ನಂಬುವುದು ಬಿಡುವುದು ಬೇರೆ ಪ್ರಶ್ನೆ, ಅವರ ನೋವಿನ
ಶಶಿಧರ್, ವಕೀಲರ ಒಂದು ಹೇಳಿಕೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಜೋರಾಗಿ ಸದ್ದಾಗ್ತಾ ಇರೋದು.
ಅನ್ನುವಂತ
ಅವರು ಆ ಡಾಕ್ಯುಮೆಂಟ್ಸ್ ನೋಡಿಲ್ಲ, ಆದ್ರೆ Sujatha Bhat ಅವರ ಬಳಿ ಇದೆ ಅಂತ. ವಕೀಲರು ಯಾವುದೇ ದಾಖಲೆಗಳನ್ನ ನೋಡಿಲ್ಲ, ಫೋಟೋ ಮಾತ್ರ ನಾವು ನೋಡಿದೀವಿ. ಇದು ಏನ್ ಕೇಸ್ ಇದು?
ಯಾಕೆ ಯಾಕೆ ಏನಾಗ್ತಾ ಇದೆ ಅಂತ? ಈಗ ಕೋಲ್ಕತ್ತಾ ಮನೆ ಸುಟ್ಟೋಯ್ತು ಅನ್ನೋದಕ್ಕೆ ದಾಖಲೆ ಇಲ್ಲ ಇವ್ರ ಹತ್ರ. 2003ರಲ್ಲಿ ರಿಪ್ಪನ್ಪೇಟೆಯಲ್ಲಿ ಇದ್ರು ಅನ್ನೋದಕ್ಕೆ ದಾಖಲೆ ಈಗಾಗಲೇ ಸುವರ್ಣ ನ್ಯೂಸ್ ಪ್ರೆಸೆಂಟ್ ಮಾಡಿದೆ ವಿತ್ ಆರ್ಟಿಕಲ್, ಮತ್ತು ಅಲ್ಲಿ ಸ್ಥಳೀಯರು ಮಾತಾಡಿದ್ದಾರೆ, ಅವರ ಭಾವ ಹೇಳಿದ್ದಾರೆ ರಿಪ್ಪನ್ಪೇಟೆ ಮತ್ತು ಅದಾದ ಮೇಲೆ ಬೆಂಗಳೂರಿಗೆ ಯಾವುದೋ ಜಡ್ಜ್ ಮನೆಯಲ್ಲಿ ಕೆಲಸಕ್ಕೆ ಅಂತ ಅಲ್ಲಿಗೆ ಶಿಫ್ಟ್ ಆದ್ರು ಅಂತ. ಈ ಇಷ್ಟೂ ದಾಖಲೆಗಳನ್ನ ನಾವು ಮುಂದೆ ಇಟ್ಟು ಪ್ರಶ್ನೆ ಮಾಡ್ತಾ ಇದೀವಿ, ಯಾವ ಪ್ರಶ್ನೆಗೂ ಉತ್ತರ ಇಲ್ಲ. ಏನಾಗ್ತಾ ಇದೆ ಅಂದ್ರೆ ಹೆಣ್ಣು ಮಗಳೊಬ್ಬಳ ಹೆಸರನ್ನ ಇಟ್ಕೊಂಡು ಏನಾಗ್ತಾ ಇದೆ?
ಹೌದು, ಅಂದ್ರೆ ನೋಡಿ, ಈ ಪ್ರಕರಣ ಇಷ್ಟು ಗಂಭೀರತೆ ಪಡೆಯುವುದಕ್ಕೂ ಒಂದು ಕಾರಣ ಇದೆ. ಆ ತಾಯಿಯ ಕಣ್ಣೀರು. ಪ್ರತಿ ಬಾರಿ ಪ್ರತಿಯೊಂದು ಸಾಮಾಜಿಕ ಜಾಲತಾಣದಲ್ಲಿ, ಯೂಟ್ಯೂಬ್ನಲ್ಲಿ ಮಾತನಾಡಿದ ಸಂದರ್ಭದಲ್ಲೂ ಕೂಡ ನನಗೆ ಯಾರ ಮೇಲೂ ದೋಷಾರೋಪಣೆ ಇಲ್ಲ, ನನಗೆ ಬೇಕಾಗಿರೋದು ನನ್ನ ಮಗಳ ಆಸ್ತಿ, ಸನಾತನ ಸಂಪ್ರದಾಯದ ಪ್ರಕಾರ ನಾನು ಅವಳ ಅಂತ್ಯ ಸಂಸ್ಕಾರಗಳನ್ನು ಮಾಡಬೇಕು ಅಂತ. ಸೊ ತುಂಬ ಭಾವುಕವಾದ ವಿಷಯಗಳಿರುವ ಕಾರಣಕ್ಕೆ ಸಹಜವಾಗಿಯೇ ಇದು ಗಮನ ಸೆಳೆಯುವಂಥ ಪ್ರಕರಣ, ಅದನ್ನು ತಳ್ಳಿ ಹಾಕುವಾಗಿಲ್ಲ. ಆದರೆ ಅವರು MBBS ಮಾಡಿದ್ದಾರೆ ಅಂತಾರೆ, ಅದರ ದಾಖಲೆಗಳಾದರೂ ಇರಬೇಕಲ್ಲ. ಈಗ ಎಲ್ಲೋ ಒಂದು ಕಡೆ ನೀವು ಹೇಳಿದ ಹಾಗೆ ಅವರ ವಕೀಲರಾದ ಮಂಜುನಾಥ್ ಅವರು ತುಂಬಾ ಪ್ರತಿದಿನ ಅಪ್ಡೇಟ್ಗಳನ್ನು ಕೊಡ್ತಾ ಇದ್ರು. ಪ್ರತಿ ಕಡೆ ಉತ್ಖನನ ಆಗುವಾಗಲೂ ಇಷ್ಟು ಶವ ಸಿಕ್ಕಿದೆ, ಅಥವಾ ಏನು ಪಾಯಿಂಟ್ ನಂಬರ್ 1 ಆದಾಗ ಒಂದಿಷ್ಟು ATM card, credit card ಸಿಕ್ಕಿದಾಗ.
ಅಂಡ್ ಅಫಿಡವಿಟ್ ಕೇಳಿದ್ರು, ಅವರ ಭಾವ ಮಾತಾಡಿದ್ದಕ್ಕೆ ಒಂದು ಅಫಿಡವಿಟ್ ಕೊಡಿ ಅಂತ ಕೇಳಿದ್ರು.
ಹೌದು ಹೌದು
ಈಗ ಅವರ ಟೋನ್ ಬದಲಾಗಿದೆ, ಅಫಿಡವಿಟ್ ಕೇಳಿದ ವಕೀಲರ ಟೋನ್ ಬದಲಾಗಿದೆ, ನಾನು ದಾಖಲೆಗಳನ್ನ ನೋಡಿಲ್ಲ ಅಂತ ಹೇಳ್ತಿದ್ದಾರೆ.
ಹೌದು, ಅವರು ಅಂತರ ಕಾಯ್ದುಕೊಳ್ಳುವ ಹಾಗೆ ಕಾಣ್ತಾ ಇದೆ ಅಂತ. ಹೌದು ಹೌದು, ಅಂದ್ರೆ ಈ ಪ್ರಕರಣದಲ್ಲಿ ಅವರೆಲ್ಲೋ ಅಂತರ ಕಾಯ್ದುಕೊಳ್ತಾ ಇದ್ದಾರೆ ಹಾಗಾದ್ರೆ ಅನ್ನುವಂಥ ಸಂಶಯ ಬರುತ್ತೆ. ಯಾಕಂದ್ರೆ ಅವರು ಬಹಳ ಉತ್ಸುಕತೆಯಲ್ಲಿ ಇದ್ದವರು ಈ ವಿಚಾರದಲ್ಲಿ. ಕೇವಲ Sujatha Bhat, ಅನನ್ಯ ಭಟ್ ವಿಚಾರ ಮಾತ್ರ ಅಲ್ಲ, ಆಗ್ತಾ ಇರುವಂತಹ ಉತ್ಖನನದ ಬಗ್ಗೆಯೂ ಕೂಡ ಅವರು ವಿಶೇಷವಾದ ಉತ್ಸುಕತೆಯನ್ನು ಹೊಂದಿದ್ದವರು. ಪಾಯಿಂಟ್ ನಂಬರ್ 1 ಯಾರಿಗೂ ಗೊತ್ತಿರಲಿಲ್ಲ, ಅವರಿಗೆ ಗೊತ್ತಿತ್ತು ಅಲ್ಲಿ ATM credit card ಸಿಕ್ಕಿದೆ ಅನ್ನುವಂಥದ್ದು, ಅದನ್ನು ಬಹಿರಂಗಪಡಿಸ್ತಾರೆ. ಮತ್ತೆ ಪ್ರತಿಯೊಂದು ಪಾಯಿಂಟ್ನಲ್ಲೂ ಇಷ್ಟು ಶವಗಳನ್ನು ಹೂತಿದ್ದಾರೆ, ಇಷ್ಟು ಶವಗಳನ್ನು, ಇಷ್ಟೆಲ್ಲ ಅವರು ಅಪ್ಡೇಟೆಡ್ ಇರುವವರು. ಸ್ವತಃ ತನ್ನ ಬಳಿಗೆ ಬಂದ Sujatha Bhat ಅವರ ಬಗ್ಗೆ, Sujatha Bhat ಅವರ ಬಳಿ ಅನನ್ಯ ಭಟ್ ಬಗ್ಗೆ ಸವಿವರಗಳನ್ನು ಪಡೆದುಕೊಳ್ಳದೆ ಯಾಕೆ ಆತುರವಾಗಿ ಆ ವಿಚಾರವನ್ನು ಮಾಧ್ಯಮಗಳ ಮುಂದೆ ತಂದರು ಅನ್ನುವಂಥ ಪ್ರಶ್ನೆ ಯಾವಾಗ ಎದ್ದಿತೋ ಆವಾಗದಿಂದ ಅವರೆಲ್ಲೋ ಒಂದು ಕಡೆ ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಹೇಳಿಕೆಗಳನ್ನು ನೋಡಿದ ಪ್ರಕಾರ ಆ ಅಂತರ ಕಾಯ್ದುಕೊಳ್ತಾ ಇರೋದು ಸ್ಪಷ್ಟ ಆಗ್ತಾ ಇದೆ. ಒಂದು ವೇಳೆ ಅವರು ತಪ್ಪು ಮಾಡಿದ್ರೆ ಅವರು ಶಿಕ್ಷೆಗೆ ಅರ್ಹರು ಅನ್ನುವ ಒಂದು ಟೋನ್ ನಲ್ಲಿ ಅವರು ಮಾತಾಡ್ತಾ ಇರೋದನ್ನ ನಾವು ನೋಡಿದ್ದೇವೆ. ಸೊ ಮಂಜುನಾಥ್ ಅವರು ಏಕಾಏಕಿ ಈ ತರ ನುಸುಳಿಕೊಳ್ಳೋದಕ್ಕೂ ಬರುವುದಿಲ್ಲ. ಯಾಕಂದ್ರೆ ಅವರು ಕೇವಲ Sujatha Bhat ಪ್ರಕರಣದ ಬಗ್ಗೆ ಮಾತನಾಡ್ತಾ ಇರಲಿಲ್ಲ, ಪ್ರತಿದಿನ ಆಗುವ ಕಾರ್ಯಾಚರಣೆ ಬಗ್ಗೆಯೂ ಕೂಡ ಮಾತಾಡ್ತಾ ಇದ್ರು. ಯಾವ ವಕೀಲರು ಆ ಸ್ಥಳದಲ್ಲಿ ಹಾಜರಿರ್ತಾ ಇದ್ರು ಅವರು ಏನೂ ಕೂಡ ಮಾತನಾಡದೇ ಇದ್ದ ಸಂದರ್ಭದಲ್ಲೂ ಕೂಡ ಆ ಸ್ಥಳದಲ್ಲಿ ಹಾಜರಿಲ್ಲದ ಮಂಜುನಾಥ್ ಅವರು ಪ್ರತಿಯೊಂದು ಕಡೆ ಉತ್ಖನನ ಆದಾಗಲೂ ಕೂಡ ತನ್ನ ಸ್ಟೇಟ್ಮೆಂಟ್ಗಳನ್ನ, ಪ್ರೆಸ್ ರಿಲೀಸ್ಗಳನ್ನ ಕೊಡ್ತಾ ಇದ್ರು. ಸೊ ಅಷ್ಟೊಂದು ಉತ್ಸುಕತೆಯಿಂದ, ಅಷ್ಟೊಂದು ಏಕಾಗ್ರತೆಯಿಂದ ಈ ಪ್ರಕರಣವನ್ನು ಫಾಲೋ ಅಪ್ ಮಾಡ್ತಾ ಇರುವಂತಹ ಮಂಜುನಾಥ್ ಅವರು ಸ್ವತಃ ತನ್ನ ಬಳಿ ಬಂದ Sujatha Bhat ಅವರ ಬಳಿ ಎಲ್ಲಾ ವಿವರಗಳನ್ನು ಪಡೆದುಕೊಳ್ಳದೆ ಯಾಕೆ ಮುಂದಾದರೂ ಪೊಲೀಸರ ಬಳಿ ಅವರನ್ನು ಕರೆದುಕೊಂಡು ಹೋಗುವುದಕ್ಕಾಗಲಿ ಅಥವಾ ಈಗ ಅಂತರ ಕಾಯ್ದುಕೊಳ್ತಾ ಇದ್ದಾರೆ ಅಂದ್ರೆ ಏನರ್ಥ? ಅವರಿಗೂ ಗೊಂದಲ ಮೂಡ್ತಾ ಇದೆಯಾ ಸಮಾಜದಲ್ಲಿ ಮೂಡ್ತಾ ಇರುವ ಹಾಗೆ, ಅಥವಾ ಅವರೆಲ್ಲೋ ಈ ಪ್ರಕರಣದ ಒಂದು ಸತ್ಯಾಸತ್ಯತೆಯನ್ನು ನೋಡದೆ ತಗೊಂಡ್ರ? ಇದೆಲ್ಲಕ್ಕೂ ಮುಖ್ಯವಾಗಿ KMCಯಲ್ಲಿ ಅಧ್ಯಯನ ಮಾಡಿದ ಡಾಕ್ಯುಮೆಂಟ್ ಮುಖ್ಯ ಆಗುತ್ತೆ, ಅದನ್ನಾದ್ರೂ ತೋರಿಸಬೇಕಲ್ಲ Sujatha Bhat ಅವರು. ಈ ರೀತಿಯ ಅನೇಕ ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇರುವಂತದ್ದು. ಸೊ ನಾ ಹೇಳಿದ ಹಾಗೆ ಒಂದು ಕಡೆ ಈ ಉತ್ಖನನ ನಡೀತಾ ಇದ್ರೆ, ಮತ್ತೊಂದು ಕಡೆ ಅಷ್ಟೇ ಪ್ಯಾರಲಲ್ ಆಗಿ, ಅಷ್ಟೇ ಕುತೂಹಲಕಾರಿಯಾಗಿ ಮತ್ತು ಅಷ್ಟೇ ಗೊಂದಲಕಾರಿಯಾಗಿ Sujatha Bhat ಹೇಳ್ತಾ ಇರುವಂತಹ ಹೇಳಿಕೆ ಮತ್ತು Ananya Bhat ಪ್ರಕರಣ ಒಂದು ತಿರುವುಗಳನ್ನು ಪಡೆದುಕೊಳ್ತಾ ಇದೆ ಭಾವನ.
ರೈಟ್,
ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಚಾರಗಳು ಈ ಬಗ್ಗೆ ಬಯಲಿಗೆ ಬರಬಹುದು ಅನ್ನುವಂಥ ನಿರೀಕ್ಷೆಗಳು ಕೂಡ ಇದೆ. ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರ ಮುಂದೆ ಈ ಪ್ರಕರಣ ಇದೆ. ಅವರು ತನಿಖೆ ಮಾಡಿ ಶಿಕ್ಷೆ ಕೊಡಿಸಿ ಅಂತ ಹೇಳಿಲ್ಲ, ಅಸ್ಥಿ ಮಾತ್ರ ಕೇಳಿದ್ದಾರೆ. ಆದ್ರೆ ಪೊಲೀಸರು ಅಷ್ಟಕ್ಕೆ ಬಿಡ್ಲಿಕ್ಕಿಲ್ಲ, ಅವರು ತನಿಖೆ ಮಾಡಿ ಇದಕ್ಕೊಂದು ಲಾಜಿಕಲ್ ಎಂಡ್ಗೆ ತಗೊಂಡು ಬರಬಹುದು ಅಂತ ಅನಿಸುತ್ತೆ ಭಾವನ.
ಎಸ್, ಧನ್ಯವಾದ ಶಶಿಧರ್. ಸದ್ಯಕ್ಕೆ ಈ ಫೋಟೋ ಯಾರದ್ದು ಅನ್ನೋದರ ಬಗ್ಗೆ ಚರ್ಚೆ ಜೋರಾಗಿ ನಡೀತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ವಿಷಯಗಳು ಹೊರಗೆ ಬರ್ತಾ ಇದೆ. ಅಂದ್ರೆ ಕೆಲವರು ಕೆಲವೊಂದು ಕ್ಲೇಮ್ ಮಾಡ್ತಾ ಇದ್ದಾರೆ, ಆದ್ರೆ ರಿಯಾಲಿಟಿ ಗೊತ್ತಾಗಬೇಕಾಗಿದೆ ಈ ಫೋಟೋ ಯಾರದ್ದು ಅಂತ. ಅನನ್ಯಾ ಭಟ್ದೇನಾ? ಅನನ್ಯಾ ಭಟ್ ಇದ್ದಿದ್ದೇ ನಿಜವಾದ್ರೆ ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನ ಈಗ ಕೂಡ ಹಾಕಬೇಕಾಗಿದೆ. ಒಂದು ವೇಳೆ ಇದ್ದಿದ್ದು ನಿಜ ಅಲ್ಲ ಅನ್ನೋದಾದ್ರೆ ಈ ಆರೋಪಕ್ಕೆ ಏನು ಕಾರಣ ಅನ್ನೋದು ಗೊತ್ತಾಗಬೇಕಾಗಿದೆ. ಆದ್ರೆ ರಾಜಕೀಯವಾಗೂ ಕೂಡ ಇದು ಕಾವು ಪಡ್ಕೊಳ್ತಾ ಇದೆ. DK Shivakumar ಹೇಳಿಕೆಯ ಮೇಲೆ ಹೇಳಿಕೆ ಕೊಡ್ತಾ ಇದ್ದಾರೆ DCM DK Shivakumar. ಇದರ ಜೊತೆಗೆ ಎಲ್ಲ ರಾಜಕಾರಣಿಗಳು ಈಗ ಮಾತಾಡೋದಕ್ಕೆ ಶುರುವಾಗಿದ್ದಾರೆ. ಆರಂಭದಲ್ಲಿ SIT ತನಿಖೆ ಆಗಲಿ ಅಂತ ಎಲ್ಲರೂ ಸುಮ್ಮನಿದ್ರು. ಯಾವಾಗ ಎಲ್ಲಿ ಏನು ಸಿಗಲಿಲ್ಲ ಅಂದಾಗ ಈಗ ಒಬ್ಬೊಬ್ಬರೇ ಹೇಳಿಕೆಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ನಿನ್ನೆ ಬಿಜೆಪಿ ಒಂದು ಶಕ್ತಿ ಪ್ರದರ್ಶನ ಕೂಡ ಅಲ್ಲಿ ನಡೆಸಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.